ಒಂದು ಕೋಟಿ ವೆಚ್ಚದಲ್ಲಿ ಪ್ರಾರಂಭಿಸಲಾದ ಹೈಟೆಕ್ ಗ್ರಂಥಾಲಯದ ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಕಟ್ಟಡ ಕಾಮಗಾರಿ ಮುಗಿದಿದ್ದು ವಿಳಂಬ, ಇದೀಗ ನಿರ್ಮಾಣವಾದ ಕಟ್ಟಡದ ಉದ್ಘಾಟನೆಯೂ ವಿಳಂಬ. ಕಟ್ಟಡ ಕಾಮಗಾರಿ ಮುಗಿದು ಒಂದೂವರೆ ವರ್ಷ ಕಳೆದರೂ ಕೂಡ ಉದ್ಘಾಟನೆ ಭಾಗ್ಯ ಇನ್ನೂ ಕಾಣ್ತಾ ಇಲ್ಲ. ಹಾಗಾದ್ರೆ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಹೌದು, ರಾಯಚೂರು ಜಿಲ್ಲೆಯ ಸಿಂಧನೂರು ಪಟ್ಟಣದ ಪಿಡಬ್ಲ್ಯೂಡಿ ಕ್ಯಾಂಪ್ ಬಳಿ ಹೈಟೆಕ್ ಗ್ರಂಥಾಲಯಕ್ಕೆ ಸ್ಥಳ ಗುರುತಿಸಿ ಕಳೆದ ಐದು ವರ್ಷಗಳ ಹಿಂದೆ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಒಂದು ವರ್ಷದಲ್ಲಿ ಮುಗಿಯಬೇಕಾದ ಕಾಮಗಾರಿ ಮೂರು ವರ್ಷಗಳ ಕಾಲ ಸಮಯ ತೆಗೆದುಕೊಂಡಿತ್ತು. ಕಡೆಗೂ ಗುತ್ತಿಗೆದಾರ ಕಾಮಗಾರಿ ಮುಗಿಸಿ ಉದ್ಘಾಟನೆಗಾಗಿ ಕಟ್ಟಡವನ್ನು ಗ್ರಂಥಾಲಯ ಇಲಾಖೆಗೆ ಹಸ್ತಾಂತರ ಮಾಡಿ ಒಂದೂವರೆ ವರ್ಷ ಕಳೆಯಿತು. ಆದರೆ ಉದ್ಘಾಟನೆ ಭಾಗ್ಯ ಮಾತ್ರ ಈ ಕಟ್ಟಡಕ್ಕೆ ಇನ್ನೂ ಒದಗಿ ಬಂದಿಲ್ಲ. ಉತ್ತಮವಾದ ಹೈಟೆಕ್ ಗ್ರಂಥಾಲಯಕ್ಕೆ ಸ್ಥಳ ಸೂಕ್ತವಾಗಿದ್ದು, ಸುತ್ತಲೂ ನಾಲ್ಕಾರು ವಿದ್ಯಾಸಂಸ್ಥೆಗಳಿದ್ದು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲವಾಗಲಿ ಎಂದು ಒಳ್ಳೆಯ ಕಟ್ಟಡವನ್ನ ಇಲಾಖೆ ಅದ್ಯಾಕೆ ಉದ್ಘಾಟನೆ ಮಾಡ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಶೇಖ್ ಶಾವಲಿ.
ಪಿ ಡಬ್ಲ್ಯೂ ಡಿ ಕ್ಯಾಂಪಿನ ಸರ್ಕಾರಿ ಪ್ರೌಢಶಾಲೆ ಜಾಗದಲ್ಲಿ ಒಂದು ಈಗ ಆಲ್ರೆಡಿ ಹೈಟೆಕ್ ಲೈಬ್ರರಿಯನ್ನು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಯೋಜನೆಯಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ. ಸುಮಾರು ಒಂದು ಕೋಟಿ ಒಂದು ಕೋಟಿ ಪ್ರಾಜೆಕ್ಟ್ ಅದು ಆಗಿದ್ದು, ಈಗಾಗಲೇ ಅದರ ಕಟ್ಟಡ ನಿರ್ಮಾಣ ಸಂಪೂರ್ಣವಾಗಿ ಮುಗ್ದದ. ಮುಗಿದು ಸುಮಾರು ಎರಡು ಎರಡೂವರೆ ವರ್ಷ ಕಾರ್ಯಾಗಾರ ಪ್ರಾರಂಭ ಆಗಿ ಮುಗಿದು ಎರಡೂವರೆ ವರ್ಷ ಆದರೂ ಇವತ್ತಿನವರೆಗೂ ಆ ಕಟ್ಟಡದಲ್ಲಿ ಯಾವುದೇ ಒಂದು ಪ್ರಾರಂಭಿಕ ಚಟುವಟಿಕೆಗಳು ನಡೆದಿಲ್ಲ. ಬಹುಶಃ ಕಟ್ಟಡ ಒಂದು ಹೈಟೆಕ್ ಲೈಬ್ರರಿಗೆ ಬೇಕಾಗಿರುವಂಥ ವ್ಯವಸ್ಥಿತವಾಗಿರುವಂಥ ಕಟ್ಟಡ ನಿರ್ಮಾಣ ಆಗ್ಯದ. ಆದರೆ ಒಂದೂವರೆ ವರ್ಷ ಆದರೂ ಸಹಿತ ಇವತ್ತಿನವರೆಗೂ ಆ ಕಟ್ಟಡ ಕಾಮಗಾರಿ ಒಂದು ಹಳೆಯ ಸ್ಥಾವರ ಆಗಿ ಏನಪ್ಪ ಅಂದರೆ ಉಳ್ಕೊಂಡದ. ಆದರೆ ಅಲ್ಲಿ ಏನು ನಡಿಬೇಕಾಗಿರುವಂಥ ಚಟುವಟಿಕೆಗಳು ಯಾವುದು ನಡೀತಾ ಇಲ್ಲ.
ಇನ್ನು ಈ ಗ್ರಂಥಾಲಯ ಉದ್ಘಾಟನೆ ಬಗ್ಗೆ ಇಲ್ಲಿನ ಅಧಿಕಾರಿಗಳಿಗೆ ಕೇಳಿದ್ರೆ ಕಟ್ಟಡ ಉದ್ಘಾಟನೆಗೆ ಸಚಿವರು ದಿನಾಂಕ ನಿಗದಿ ಮಾಡಬೇಕು, ಮಾಡಿದ ನಂತರ ಉದ್ಘಾಟನೆ ಆಗಲಿದೆ ಅಂತಾರೆ. ಆದರೆ ಜಿಲ್ಲೆಯಲ್ಲಿ ಉಳಿದಂತೆ ಮಾನ್ವಿ, ಮಸ್ಕಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಒಟ್ಟಾರೆ ನಾಲ್ಕು ಕಟ್ಟಡಗಳನ್ನು ಒಂದೇ ಸಮಯಕ್ಕೆ ಉದ್ಘಾಟನೆ ಮಾಡುವ ಕಾರಣಕ್ಕಾಗಿ ಕಟ್ಟಡದ ಉದ್ಘಾಟನೆ ನಿಲ್ಲಿಸಿದ್ದೇವೆ ಎಂಬ ಉತ್ತರ ನೀಡುತ್ತಿದ್ದಾರೆ.
ಸಿಂಧನೂರು ನಗರದಲ್ಲಿರುವ ಪಿ ಡಬ್ಲ್ಯೂ ಡಿ ಕ್ಯಾಂಪ್ನಲ್ಲಿರುವ ಅಧ್ಯಯನ ಕೇಂದ್ರ ಅಥವಾ ಗ್ರಂಥಾಲಯ ಕಟ್ಟಡವು ತೊಂಬತ್ತೈದು ಲಕ್ಷ ರೂಪಾಯಿಗಳ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ನಿರ್ಮಾಣಗೊಂಡಿದೆ. ಅದು ಈಗಾಗಲೇ ನಮ್ಮ ಗ್ರಂಥಾಲಯ ಇಲಾಖೆಯ ಇಲಾಖೆಯ ಇಲಾಖೆಗೆ ಹಸ್ತಾಂತರಗೊಂಡಿದೆ. ಅಲ್ಲಿ ಎಲ್ಲ ರೀತಿಯ ಕಾರ್ಯ ಕಾಮಗಾರಿಗಳನ್ನು ನಿರ್ವಹಿಸಲಾಗಿದೆ. ಈಗ ಪ್ರಸ್ತುತ ಚುನಾವಣೆಗಳ, ಗ್ರಾಮ ಪಂಚಾಯತ್ ಚುನಾವಣೆಗಳು ಇವೇ ಮೊದಲಾದ ಚುನಾವಣೆಗಳಿಂದ ಗ್ರಂಥಾಲಯ ಗ್ರಂಥಾಲಯ ಕಟ್ಟಡವನ್ನು ಉದ್ಘಾಟನೆ ಮಾಡಲು ಸಾಧ್ಯವಾಗಿಲ್ಲ. ಇದಕ್ಕೆ ನಮ್ಮ ಜಿಲ್ಲೆಯ ಮುಖ್ಯ ಗ್ರಂಥಾಲಯ ಅಧಿಕಾರಿಗಳು ಸಿಂಧನೂರು, ಮಸ್ಕಿ, ಮಾನ್ವಿ, ತುರ್ವಿಹಾಳ್, ಹೀಗೆ ನಾಲ್ಕೈದು ಕಡೆ ಅಧ್ಯಯನ ಕೇಂದ್ರಗಳ ಉದ್ಘಾಟನೆಗಾಗಿ ಎಲ್ಲ ಫೈಲುಗಳನ್ನು ರೆಡಿ ಮಾಡಿ ಮಾನ್ಯ ಶಿಕ್ಷಣ ಸಚಿವರಿಗೆ ದಿನಾಂಕಗಳನ್ನು ಗೊತ್ತುಪಡಿಸುವುದಕ್ಕಾಗಿ ನಿರ್ದೇಶಕರು, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ, ಸಿ ಬೆಂಗಳೂರು ಇವರ ಮೂಲಕ ಸಲ್ಲಿಸಲಾಗಿದೆ.
ಎಷ್ಟು ವರ್ಷ ಆಯ್ತು ಸರ್ ಸಲ್ಲಿಸಿ?
ಸಲ್ಲಿಸಿ ಈಗೊಂದು ಒಂದು ತಿಂಗಳಾಗಿದೆ ಸರ್. ಒಂದು ತಿಂಗಳು ಸಲ್ಲಿಸಿದ್ದಾರೆ ಅವರು. ಮಾನ್ಯ ಶಿಕ್ಷಣ ಸಚಿವರು ದಿನಾಂಕ ಗೊತ್ತುಪಡಿಸಿದ ನಂತರ ಮಾನ್ಯ ಶಾಸಕರು ಸಿಂಧನೂರು ಇವರನ್ನು ಬರಮಾಡಿಕೊಂಡು ಕಾರ್ಯಕ್ರಮವನ್ನು ಮಾ ನಿರ್ವಹಿಸಿ ಗ್ರಂಥಾಲಯವನ್ನು ಉದ್ಘಾಟನೆ.
ಹೀಗಾಗಿ ಸಚಿವರು ದಿನಾಂಕ ನಿಗದಿಪಡಿಸೋದು ಯಾವಾಗ, ಗ್ರಂಥಾಲಯ ಉದ್ಘಾಟನೆ ಆಗೋದು ಯಾವಾಗ ಎನ್ನುವುದು ವಿದ್ಯಾರ್ಥಿಗಳ ಮತ್ತು ಸ್ಥಳೀಯರ ಪ್ರಶ್ನೆಯಾಗಿದೆ. ಒಟ್ಟಾರೆ ಅಧಿಕಾರಿಗಳ ನಿರ್ಲಕ್ಷ್ಯ ನೋಡಿದಲ್ಲಿ ಹಲ್ಲಿದ್ದವನಿಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವರಿಗೆ ಹಲ್ಲು ಇಲ್ಲ ಎಂಬಂತಾಗಿದೆ. ಕಟ್ಟಡ ಇದ್ರೂ ಉದ್ಘಾಟನೆ ಭಾಗ್ಯ ಇನ್ನೂ ಕೂಡ ಬಂದಿಲ್ಲ. ಇನ್ನು ಸಚಿವರು ಉದ್ಘಾಟನೆಗೆ ದಿನಾಂಕ ನಿಗದಿ ಮಾಡಿ ಕಟ್ಟಡ ಯಾವಾಗ ಲೋಕಾರ್ಪಣೆಗೊಳ್ಳುತ್ತೋ ಕಾದ್ನೋಡಬೇಕು. Syed Bande Nawaz, Express T V, Sindhanur.